First meet.
First
Tell me about the first meet.
First meet.
ಹಾಂ, ಕನ್ನಡದಲ್ಲಿ ಹೇಳಿ.
ಯಾರಿಗೂ ಗೊತ್ತಿಲ್ದಿರೋ ರಹಸ್ಯ ಹೇಳ್ಬಿಟ್ರೆ ಎಲ್ಲನೂ ಬ್ಲಾಸ್ಟ್ ಆಗ್ಬಿಡುತ್ತೆ. ಬೇಡ, ಏನಕ್ಕೆ? ಆಲ್ರೆಡಿ ಎಲ್ಲ ಕಡೆ ಫ್ಲೈಟ್ಗಳು ನಿಲ್ಸ್ಬಿಟ್ಟವ್ರಂತೆ.
ಓಕೆ.
ಬಾನು ಇಲ್ಲ, ಭುವಿನೂ ಇಲ್ಲ, ಸಿಕ್ಕಿರೋರು ಮೇಡಮ್ ನನಗೆ.
ಭುವಿನೂ ಇಲ್ಲ.
ಸುಮ್ಮನೆ ಒಂದು ಕಣ್ಣಲ್ಲಿ ನೋಡಿರೋದಷ್ಟೇ. ಆ ಕಣ್ಣಲ್ಲಿ ನೋಡ್ಕೊಂಡ್ ಬಂದು ಮೇಡಮ್ ಅವ್ರಿಗೊಂದು ಮೆಸೇಜ್ ಹಾಕಿದೆ.
ಮೆಸೇಜ್ ಹಾಕಿದಷ್ಟೇ. ಹೌದು.
ಸುಮ್ಮನೆ ಕಾಳಾಕಿದೆ, ಬಿದ್ಬಿಡ್ತು ಪಕ್ಕ.
ಪಾಪ.
ಕಾಳಾಗ್ತದ?
ಇಲ್ಲ ಇಲ್ಲ, ನಮ್ಗೆ ಬೇಕು ಅಂತ ಕಾಳಾಕಿ, ಬೇಕಾದಾಗ್ಲೇ ತಾನೇ ಕಾಳಾಕೋದು.
ಯಾವ್ದು ಯಾವ್ದು ಬ್ರೋ, ಯಾವ ಕಾಳು ಹಾಕೋದ್ರಿಂದ?
ಏ, ಯಾವ್ದು
ಪ್ರೇಮದ ಕಾಣಿ ಕಾಳು.
ಹೇಳಿ ಬ್ರೋ ಕನ್ನಡದಲ್ಲಿ.
ಹಿಂಗ್ ಅಂದ್ವಲ್ಲ.
ಹಾ ಹಾ.
ಹಂಗೆ.
ಹಂಗ ಅಂದಿದ ತಕ್ಷಣ ಮೇಡಮ್ ಅವರು ಸರಿ, okay, ready, let's go for life time track.
ಅಂದು ಇಷ್ಟು ಸ್ಪೀಡಾಗೆ ಇಲ್ಲಿದೀವಿ.
ಹಾ, ಹೌದು, ನಿಜ ಬ್ರೋ, ಆಕ್ಚುಲಿ ಸ್ಪೀಡೇ ಇದು.
ಇಲ್ಲ, ಏನಂದ್ರೆ ಆ ಟ್ರ್ಯಾಕು ಕರೆಕ್ಟ್ ಗಟ್ಟಿಯಾಗಿತ್ತು, ಈ ಟ್ರ್ಯಾಕು ಗಟ್ಟಿಯಾಗಿತ್ತು. ಕಾಂಟ್ರವರ್ಸಿ ನಮಗೆ ಬಗ್ಬಿಡ್ತು.
ಬೇಡವೇ ಬೇಡ,
ಹೌದು.